ಫ್ರೆಂಡ್ಸ್, Aditya Academy ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸಾಮಾಜಿಕ ಅಭಿವೃದ್ಧಿ ಸೂಚ್ಯಂಕಗಳ ಬಗ್ಗೆ ಮುಂದುವರೆದುಕೊಂಡು ಹೋಗೋಣ. ಈ ಮುಂದುವರೆದ ಭಾಗದಲ್ಲಿ ನಾವು ಮೂರು ಅಡಿಷನಲ್ ಸೂಚ್ಯಂಕಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಗ್ಲೋಬಲ್ ಹಂಗರ್ ಇಂಡೆಕ್ಸ್, ಅಂದರೆ ಜಾಗತಿಕ ಹಸಿವಿನ ಇಂಡೆಕ್ಸ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಆಮೇಲೆ ಎರಡನೇದಾಗಿ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಥವಾ ವಿಶ್ವ ಸಂತೋಷದ ಇಂಡೆಕ್ಸ್ ಅಂತ ಹೇಳಿ ಕರಿತೀವಿ, ಸೂಚ್ಯಂಕ ಅಂತ ಕರಿತೀವಿ. ಸೊ ಮೂರನೇದಾಗಿ ಇದನ್ನು ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಥವಾ ಜಾಗತಿಕ ಲಿಂಗ ಅಂತರದ ಸೂಚ್ಯಂಕ ಅಂತ ಹೇಳಿ ನಾವು ಇದನ್ನು ಕರಿತೀವಿ. ಸೊ ಒಂದೊಂದಾಗಿ ಇದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ಹೋಗೋಣ. ಮೊದಲನೇದಾಗಿ ಜಾಗತಿಕ ಹಸಿವಿನ ಸೂಚ್ಯಂಕ. ಸೊ ಇದು ಏನಂತಂದ್ರೆ, ಇದರ ಕೆಲಸ ಏನಂತಂದ್ರೆ, ಈ ಸೂಚ್ಯಂಕ ನಾವು ತಯಾರು ಮಾಡೋದು ಅಥವಾ ಈ ಸೂಚ್ಯಂಕವನ್ನು ನೋಡೋದು ಯಾವುದಕ್ಕಂತಂದ್ರೆ, ಈ ಹಸಿವಿನ ಸ್ಥಿತಿಗತಿಗಳನ್ನು ಯಾವ್ಯಾವ ದೇಶದಲ್ಲಿ ಅಥವಾ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟಿದೆ ಅದನ್ನು ಬಹುಮುಖವಾಗಿ ಒಂದು ವಿಶ್ಲೇಷಣೆ ಮಾಡುವ ಇದೊಂದು ಸಾಧನ. ಅದಕ್ಕೆ ನಾವು ಜಾಗತಿಕ ಹಸಿವಿನ ಸೂಚ್ಯಂಕ ಅಥವಾ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂತ ಹೇಳಿ ಕರಿತೀವಿ. ಜಾಗತಿಕ ಮಟ್ಟದಲ್ಲಿ ಇದನ್ನು ಬಳಸ್ತೀವಿ. ಹಸಿವಿನ ನಿರ್ಮೂಲನೆಗೆ ನಾವು ಏನೇನು ಕ್ರಮಗಳನ್ನ ಕೈಗೊಂಡಿದ್ವೋ ಅದು ಎಷ್ಟು ಮಟ್ಟಿಗೆ ಯಶಸ್ಸಾದವು ಅಥವಾ ಯಶಸ್ಸು ವೈಫಲ್ಯ ಎಷ್ಟಾದವು ಅಂಥೇಳಿ ಅದನ್ನು ನಾವು ಲೆಕ್ಕಾಚಾರ ಮಾಡೋಕ್ಕೆ ಈ ಗ್ಲೋಬಲ್ ಹಂಗರ್ ಇಂಡೆಕ್ಸ್ನ ಕೂಡ ನಾವು ಬಳಕೆ ಮಾಡಬಹುದು. ಮೊದಲನೇ ಬಾರಿಗೆ 2006ರಲ್ಲಿ ಅಂತಾರಾಷ್ಟ್ರೀಯ ಆಹಾರ ನೀತಿ ಸಂಶೋಧನಾ ಸಂಸ್ಥೆ ಅಂತ ಏನಿತ್ತು ಅಥವಾ International Food Policy Research Centre ಅಂತ ಏನು ಇಂಗ್ಲೀಷಲ್ಲಿ ಕರೀತಾರೆ. ಸೊ ಇದನ್ನು ಮೊದಲ ಬಾರಿಗೆ 2006ರಲ್ಲಿ ಪ್ರಕಟಪಡಿಸುತ್ತದೆ. ಜರ್ಮನಿಯ ಕೆಲವೊಂದು ಸರ್ಕಾರೇತರ ಸಂಸ್ಥೆಗಳಾದ ವೆಲ್ಟ್ ಹಂಗರ್ ಹಿಲ್ಫ್ ಮತ್ತು ವರ್ಲ್ಡ್ ವೈಲ್ಡ್ ಕನ್ಸರ್ನ್ಸ್ ಅಂತ ಹೇಳಿ ಇವೆರಡು ಸರ್ಕಾರೇತರ ಸಂಸ್ಥೆಗಳು ಯಾವುದು ಅಂತಾರಾಷ್ಟ್ರೀಯ ಆಹಾರ ನೀತಿ ಸಂಶೋಧನಾ ಸಂಸ್ಥೆಯೊಂದಿಗೆ ಕೆಲಸ ಮಾಡಿ ಈ ರಿಪೋರ್ಟನ್ನು ಅಥವಾ ಈ ಸೂಚ್ಯಂಕವನ್ನು ಪ್ರಕಟಣೆ ಮಾಡುತ್ತೆ. ಈ ಸೂಚ್ಯಂಕಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದರೆ, ಈ ಹಸಿವಿನ ಸೂಚ್ಯಂಕಗಳು ಕೆಲವೊಂದು ಉಪಸೂಚ್ಯಂಕಗಳ ಬಗ್ಗೆ ನಾವು ಗಮನ ಹರಿಸ್ತೀವಿ. ಆ ಉಪಸೂಚ್ಯಂಕಗಳು ಯಾವುವು ಅಂತ ಹೇಳಿ ಇಲ್ಲಿ ನೋಡೋದಾದರೆ, ಮೊದಲನೇಗೆ ಅಪೌಷ್ಟಿಕತೆ, ಆಮೇಲೆ ಮಕ್ಕಳ ಕ್ಷೀಣಿಸುವಿಕೆ, ಇಲ್ಲ ಇಂಗ್ಲೀಷಲ್ಲಿ ನಾವು ಚೈಲ್ಡ್ ವೇಸ್ಟಿಂಗ್ ಅಂತ ಕರಿತೀವಿ. ಆಮೇಲೆ ಮಕ್ಕಳ ಕುಂಠಿತ ಬೆಳವಣಿಗೆ, ಇದನ್ನು ನಾವು ಚೈಲ್ಡ್ ಸ್ಟಂಟಿಂಗ್ ಅಂತೇಳಿ ಇಂಗ್ಲೀಷಲ್ಲಿ ಕರಿತೀವಿ. ಓಕೆ, ಆಮೇಲೆ ಕೊನೆಯದಾಗಿ ಮಕ್ಕಳ ಮರಣ ದರ ಅಂದರೆ ಚೈಲ್ಡ್ ಮಾರ್ಟಾಲಿಟಿ ರೇಟ್. ಸೊ ಒಂದೊಂದಾಗಿ ಈ ಸೂಚ್ಯಂಕಗಳ ಬಗ್ಗೆ ಡೀಟೇಲ್ಸ್ ನೋಡ್ಕೊಂಡು ಹೋಗೋಣ ಬರ್ರಿ. ಮೊದಲನೇದಾಗಿ ಅಪೌಷ್ಟಿಕತೆ ಅಂತಂದ್ರೆ ಏನು? ಅಂಡರ್ ನರಿಶ್ಮೆಂಟ್ ಅಂದರೆ ಬರೀ ಆಹಾರ ಸೇವನೆ ಮಾಡೋದು ಅಷ್ಟೇ ಅಲ್ಲ. ಸೊ ಅದು ಒಂದು ಆರೋಗ್ಯಕರವಾದ ಆಹಾರ ಸೇವನೆ ಆಗಬೇಕು. ಅದರಲ್ಲಿ ಎಲ್ಲ ಥರದ ವೈಟಮಿನ್ಸ್, ಮಿನರಲ್ಸ್, ಎಲ್ಲ ಥರದ ಪೌಷ್ಟಿಕತೆ ನಿಮ್ಮ ದೇಹಕ್ಕೆ ಸೇರ್ಬೇಕಂತಂದರೆ ಅದು ಒಂದು ಪೌಷ್ಟಿಕವಾದ ಆಹಾರವನ್ನು ನೀವು ಸೇವನೆ ಮಾಡಬೇಕಾಗತ್ತೆ. ಅಂದರೆ ಮಕ್ಕಳು ಸಣ್ಣ ವಯಸ್ಸಿನಿಂದಲೇ ಅದನ್ನು ಸೇವನೆ ಮಾಡ್ಕೊಂಡು ಬರಬೇಕಾಗತ್ತೆ. ಆದರೆ ಅದನ್ನು ಸೇವನೆ ಮಾಡಲಿಲ್ಲ ಅಂತಂದರೆ ನಮಗೆ ಅಪೌಷ್ಟಿಕತೆ ಕಾಡ್ತದೆ. ಹಾಗಾಗಿ ಅಪೌಷ್ಟಿಕತೆ ಒಟ್ಟು ಜನಸಂಖ್ಯೆಯಲ್ಲಿ ಎಷ್ಟು ಜನರಿಗೆ ಇದೆ ಅಂಥೇಳಿ ನಾವು ಇದನ್ನು ಶೇಕಡವಾರ ಲೆಕ್ಕ ಹಾಕಿ ನೋಡಿದಾಗ ನಮಗೆ ಎಷ್ಟು ಪರ್ಸೆಂಟೇಜ್ ನಮ್ಮ ದೇಶದಲ್ಲಿ ಅಪೌಷ್ಟಿಕತೆ ಇದೆ ಅಂಥೇಳಿ ಗೊತ್ತಾಗ್ತದೆ. ಸೊ ಭಾರತದ ವಿಚಾರಕ್ಕೆ ಬಂದರೆ ನಮ್ಮ ಭಾರತದಲ್ಲಿ 2023ರ ಒಂದು ರಿಪೋರ್ಟ್ ಪ್ರಕಾರ 16.6% ಅಷ್ಟು ನಮ್ಮಲ್ಲಿ ಅಪೌಷ್ಟಿಕತೆ ಕಾಡ್ತಾ ಇದೆ. ನಾವು ಇಡೀ ಈ ಹಸಿವಿನ ಸೂಚ್ಯಂಕಕ್ಕೆ 1/3 ಭಾಗರಷ್ಟು ನಾವು ಇದನ್ನು ವೇಟೇಜ್ ನೀಡ್ತೀವಿ, ಇದರಷ್ಟು ತೂಕ ನೀಡ್ತೀವಿ ಇದಕ್ಕೆ. ಆಮೇಲೆ ಎರಡನೇದು ಮಕ್ಕಳ ಕ್ಷೀಣಿಸುವಿಕೆ. ಕ್ಷೀಣಿಸುವಿಕೆ ಅಂದರೆ ಚೈಲ್ಡ್ ವೇಸ್ಟಿಂಗ್ ಅಂತ ಕರೀತಾರೆ.
ಸೊ 0 to 5 years ಅಂದರೆ 5ನೇ ವರ್ಷದ ಒಳಗಿನ ಮಗು ಇರ್ತದಲ್ಲ, ಆ ಮಗುವಿಗೆ ಕ್ಷೀಣಿಸುವಿಕೆ ಎಷ್ಟು ಪ್ರಮಾಣ ಇದೆ ಅಂಥೇಳಿ ಇದನ್ನು ನೋಡೋದು ಒಂದು ಪ್ಯಾರಾಮೀಟರ್ ಅಥವಾ ಒಂದು ಪ್ರಮಾಣ ಅಂತ ಹೇಳ್ಬೋದು. ಆಮೇಲೆ ಮಕ್ಕಳು ಎತ್ತರಕ್ಕೆ ತಕ್ಕಂತೆ ತೂಕ ಇದೆಯಾ ಇಲ್ಲ ಅಂಥೇಳಿ, ಈಗ ಒಂದು 5 ವರ್ಷದ ಮಗು 3 ಫೀಟ್ ಇದಾನಂತಂದರೆ ಆ 3 ಫೀಟಿಗೆ ಎಷ್ಟು ತೂಕ ಇರಬೇಕು? ಒಂದು 20 kg, 15ರಿಂದ 20 kg ರೇಂಜಲ್ಲಿ ಇರಬೇಕಂತಂದರೆ ಆ ಮಗು 15ರಿಂದ 20 kg ರೇಂಜಲ್ಲಿ ಇರಬೇಕು. ಆ ರೇಂಜಲ್ಲಿ ಇಲ್ಲ ಅಂತಂದರೆ ಮಕ್ಕಳ ಅದರ ಅಥವಾ ರೇಂಜ್ಗಿಂತ ಕಡಿಮೆ ಇದ್ದಾಗ ಏನಾಗುತ್ತೆ, ಮಕ್ಕಳ ಕ್ಷೀಣಿಸುವಿಕೆ ಅಂತೇಳಿ ಕರಿತೀವಿ. ಯಾಕಂದರೆ ಅಷ್ಟು ತೂಕ ಇನ್ನೂ ಮುಟ್ಟಿಲ್ಲ ಅಂಥೇಳಿ. ಮುಟ್ಟಿಲ್ಲ ಯಾಕಂತಂದರೆ ಪೌಷ್ಟಿಕ ಆಹಾರದ ಕೊರತೆಯಿಂದ ಅದರದ್ದು ಸಾಧ್ಯತೆ ಇರ್ತದೆ. ಹಾಗಾಗಿ ಇದನ್ನು ನಾವು ಈ ಹಸಿವಿನ ಸೂಚ್ಯಂಕಕ್ಕೆ 1ನೇ 6ರಷ್ಟು ಭಾಗವನ್ನು ಇದನ್ನು ತೂಕವಾಗಿ ತಗೋತೀವಿ. ಅಂದರೆ ಇದರಲ್ಲಿ ಏನು ಲೆಕ್ಕ ಬರ್ತದೋ 1ನೇ 6ರಷ್ಟು ಈ ವ್ಯಾಲ್ಯೂಗೆ ನಾವು ತೂಕವನ್ನು ನೀಡ್ತೀವಿ. ಸೊ ಭಾರತದ ಇದು ವಿಚಾರಕ್ಕೆ ಬಂದರೆ 18.7% ಮಕ್ಕಳ ಕ್ಷೀಣಿಸುವಿಕೆ ಭಾರತದಲ್ಲಿ ಇನ್ನೂ ಕೂಡ ಇದೆ. ಮುಂದನೆಯದು ಮಕ್ಕಳ ಕುಂಠಿತ ಬೆಳವಣಿಗೆ ಅಥವಾ ಚೈಲ್ಡ್ ಸ್ಟಂಟಿಂಗ್ ಅಂತ ಹೇಳಿ ಇಂಗ್ಲೀಷಲ್ಲಿ ಕರಿತೀವಿ. ಸೊ 5 ವರ್ಷದ ಒಳಗಿನ ಮಕ್ಕಳೇನಿದ್ದಾರೆ ಅವರಿಗೆ ಕುಂಠಿತವಾದ ಬೆಳವಣಿಗೆ ಕಾಡುತ್ತಿದ್ರೆ ಅದನ್ನು ನಾವು ಚೈಲ್ಡ್ ಸ್ಟಂಟಿಂಗ್ ಅಂತೇಳಿ ಕರಿತೀವಿ. ಮಕ್ಕಳ ವಯೋಮಾನಕ್ಕೆ ತಕ್ಕಂತೆ ಏನು ಎತ್ತರ ಬೆಳೆದಿರೋದಿಲ್ಲ ಅಂತಂದರೆ ಹಿಂದಿಂದ ನಾವು ಚೈಲ್ಡ್ ವೇಸ್ಟಿಂಗಲ್ಲಿ ಏನಾಗ್ತಿತ್ತು, ಎತ್ತರ ಬೆಳೆದಿರ್ತಾರೆ, ಆದರೆ ಅದ್ರ ತಕ್ಕಂತೆ ತೂಕ ಬೆಳೆದಿರೋದಿಲ್ಲ. ಬಟ್ ಇಲ್ಲಿ ಏನು ಕಾಡ್ತಾ ಇದೆ ಅಂತಂದರೆ ಮಕ್ಕಳಿಗೆ ಅವರು ಏಜ್ ತಕ್ಕ 5ನೇ ವರ್ಷಕ್ಕೆ ಮುಟ್ಟಿದ್ರು ಕೂಡ ಅವ್ರು 3 ಫೀಟ್ ಏನು ಆ ರೇಂಜ್ ಮುಟ್ಟಬೇಕಾಗಿತ್ತು, ಆ ರೇಂಜ್ ಇನ್ನೂ ಮುಟ್ಟಿಲ್ಲ. ಮೇನ್ ಹೈಟ್ ಬೆಳೆದೇ ಇರೋದು ಒಂದು ಮುಖ್ಯವಾದ ಕಾರಣ ಏನಂತಂದರೆ ಇದು ಹೆಚ್ಚಾಗಿ ನೀವು ಬಡ ರಾಷ್ಟ್ರಗಳಲ್ಲಿ ನೋಡ್ಬೋದು. ಬಡ ರಾಷ್ಟ್ರಕ್ಕೆ ಆಫ್ರಿಕಾ, ಭಾರತ, ಆಮೇಲೆ ಏಷ್ಯಾದ ಬೇರೆ ಬೇರೆ ಪಾಕಿಸ್ತಾನ, ಬಾಂಗ್ಲಾದೇಶ ಇಂಥ ಬಡ ರಾಷ್ಟ್ರಗಳೇನಿವೆ, ಇಂಥ ಬಡ ರಾಷ್ಟ್ರಗಳಲ್ಲಿ ಈ ಸಾಮಾನ್ಯವಾದ ಪ್ರಾಬ್ಲಮ್ಸ್ ನೀವು ನೋಡ್ಬೋದು. ಮಕ್ಕಳು ಬರೀ ತೆಳ್ಳಗೆ ಮಾತ್ರ ಅಷ್ಟೇ ಇರೋದಿಲ್ಲ, ಗಿಡ್ಡವೂ ಕೂಡ ಆಗ್ತಾರೆ. ಸೊ ಅಪೌಷ್ಟಿಕತೆ ದೀರ್ಘವಾಗಿ ಹಾಗೆ ಮುಂದೆ ವರಿತಾ ಹೋಯ್ತಂತಂದ್ರೆ ಮುಂದಿನ ಜನ್ರೇಷನ್ ಆಗ್ತಾ ಆಗ್ತಾರೆ, 1 ಇಂಚ್ ಕಡಿಮೆ ಆಗ್ತಾ ಬಂದ್ಬಿಡ್ತಾರೆ. ಹೀಗೆ ದೀರ್ಘಾವಧಿಯ ಅಪೌಷ್ಟಿಕತೆ ಇದು ಒಂದು ಗುರುತು. ಮಕ್ಕಳು ಅಪ್ಪ ಅಮ್ಮ ಅಥವಾ ಒಂದು ಎವರೇಜ್ ಹೈಟ್ ಏನಿರ್ತದೆ ಆ ದೇಶದ, ಆ ಎವರೇಜ್ ಹೈಟ್ಗಿನ ಕಡಿಮೆ ಇದ್ದಾರೆ ಅಂತಂದರೆ ಅದರ ಅರ್ಥ ಅಪೌಷ್ಟಿಕತೆಯಿಂದ ಮಕ್ಕಳ ಬೆಳವಣಿಗೆ ಕುಂಠಿತವಾಗಿದೆ ಅನ್ನೋದು ಒಂದು ಕಾರಣ ಅಂತ ಹೇಳಿ ಇಲ್ಲಿ ಹೇಳ್ಬೋದು. ಇದು ಈ ಸೂಚ್ಯಂಕಕ್ಕೆ ನಾವು 1ನೇ 6ರಷ್ಟು ತೂಕವನ್ನು ನೀಡಿ ಅದರ ಮೇಲೆ ಇಡೀ ನಮ್ಮ ಹಸುವಿನ ಸೂಚ್ಯಂಕ ಏನಿದೆಯಲ್ಲ, ಜಾಗತಿಕ ಹಸಿವಿನ ಸೂಚ್ಯಂಕಕ್ಕೆ ಲೆಕ್ಕ ಹಾಕೋಕೆ ನಾವು 1ನೇ 6ರಷ್ಟು ಇದರ ತೂಕವನ್ನು ನೋಡ್ತೀವಿ. ಭಾರತದಲ್ಲಿ ಇದರ ಪ್ರಮಾಣ ಬಹಳ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. 35.5% ಮಕ್ಕಳು ಇನ್ನೂ ಅವರು ಏಜ್ಗೆ ತಕ್ಕಂತೆ, ಅವರ ವಯಸ್ಸಿಗೆ ತಕ್ಕಂತೆ ಎತ್ತರಕ್ಕೆ ಅವರು ಇನ್ನೂ ಬೆಳೆದಿಲ್ಲ. ಮಕ್ಕಳ ಮರಣ ದರ ಮುಂದಿನ ಸೂಚ್ಯಂಕ ನಾವು ನೋಡೋದಾದರೆ ಮಕ್ಕಳ ಮರಣ ದರನ ಕೂಡ ನಾವು ನೋಡ್ತೀವಿ. ಅಪೌಷ್ಟಿಕತೆಯಿಂದ ಏನಾಗುತ್ತೆ, 5ನೇ ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ಅವರಿಗೆ ರೋಗ ನಿರೋಧಕ ಶಕ್ತಿ ಬಹಳ ಕಡಿಮೆ ಆಗಿ ಹುಟ್ಟುಕೊಳ್ತದೆ. ರೋಗ ನಿರೋಧಕ ಶಕ್ತಿ ಎಷ್ಟು ಕಡಿಮೆ ಆಗ್ತದೋ ಒಂದು ಸಣ್ಣ ಕಾಯಿಲೆ ಬಂದರೂ ಕೂಡ ಅವಾಗಿನ ಮಕ್ಕಳು ತೀರಿ ಹೋಗುವಂಥ ಪರಿಸ್ಥಿತಿ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಪೌಷ್ಟಿಕತೆ ಕೊರತೆ ಮತ್ತು ಅನಾರೋಗ್ಯದಿಂದ ಭಾಳ ಪ್ರತಿ ಸಲನೂ ಒಂದು ಸ್ವಲ್ಪ ಮಳೆ ನೆನೆದ್ರು, ನೀರಲ್ಲಿ ಆಟ ಆಡಿದ್ರು, ಏನೋ ಒಂದು ಸೊಳ್ಳೆ ಕಡಿಸ್ಕೊಂಡ್ರು, ಈ ಥರ ಏನಾದಂದ್ರೂ ಅವರಿಗೆ ಅದು ರೋಗ ದೊಡ್ಡದಾಗಿ ಹರಡ್ಬಿಡುತ್ತೆ ಅವ್ರ ಮೈಯಲ್ಲಿ. ಯಾಕಂದರೆ ರೋಗ ನಿರೋಧಕ ಶಕ್ತಿ ಭಾಳ ಕಡಿಮೆ ಇರ್ತದೆ ಅವರಲ್ಲಿ. ಅದಕ್ಕಾಗಿ ಪೌಷ್ಟಿಕಾಂಶ ಭಾಳ ಮುಖ್ಯ ಮಕ್ಕಳಲ್ಲಿ. ಒಂದ್ಸಲ ಅನಾರೋಗ್ಯಕರ ನೀವು ಹರಡ್ಬಿಡುತ್ತಂದರೆ ಅವ್ರ ಬಾಡಿಯಲ್ಲಿ ಹಾಸ್ಪಿಟಲ್ ಇನ್ ಟೈಮ್ ಆರೋಗ್ಯ ಸೇವೆ ಸಿಗಲಿಲ್ಲ ಅಂತಂದರೆ ಮಕ್ಕಳು ಮರಣ ಕೂಡ ಹೊಂದ್ತಾರೆ ಇಂಥ ವಿಚಾರದಲ್ಲಿ. ಹಾಗಾಗಿ ಇದನ್ನು ನಾವು ವೇಟೇಜಲ್ಲಿ ಜಾಸ್ತಿ ಕೊಡ್ತೀವಿ. 1/3 ಭಾಗ ಇದರ ವೇಟೇಜ್ನ ನಾವು ಹಸಿವಿನ ಇಂಡೆಕ್ಸ್ಗೆ ಕೊಡ್ತೀವಿ. ಸೊ ಭಾರತದಲ್ಲಿ ಕೂಡ ಇದರ ಪ್ರಮಾಣ ಇನ್ನೂ 3% ಇದೆ. 3% ಅಂದರೆ ಕಡಿಮೆ ಅಂತ ಹೇಳಿ ಅನ್ಕೋಬಾರ್ದು. ಯಾಕಂತಂದರೆ 100 ಕೋಟಿಯಲ್ಲಿ 3% ಅಂತಂದರೆ ಹತ್ತತ್ರ 30 ಲಕ್ಷ ಮಕ್ಕಳು ಪ್ರತಿ ವರ್ಷ ತೀರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅರ್ಥ. ಸೊ ಇದರಲ್ಲಿ ನಾವು ವರ್ಗೀಕರಣ ಕೂಡ ಮಾಡ್ತೀವಿ. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಬೇರೆ ಬೇರೆ ವರ್ಗೀಕರಣ ನೋಡಿದ್ದೀವಿ. ಹಾಗೆ ಈ ಹಸಿವಿನ ಇಂಡೆಕ್ಸ್ ಅಥವಾ ಹಸಿವಿನ ಸೂಚ್ಯಂಕದಲ್ಲೂ ಕೂಡ ನಾವು ಬೇರೆ ಬೇರೆ ವರ್ಗೀಕರಣ ಮಾಡ್ತೀವಿ. ಅತಿ ಕಡಿಮೆ ಹಸಿವಿನ ರಾಷ್ಟ್ರ ಅಂತಂದರೆ 9.9ಕ್ಕಿಂತ ಕಡಿಮೆ ಇರುವ ರಾಷ್ಟ್ರ. ಸೊ ಮಧ್ಯಮ ಹಸಿವಿನ ರಾಷ್ಟ್ರಗಳಂತಂದರೆ 10ರಿಂದ 19.9 ಸ್ಕೋರ್ ಇರುವಂಥ ರಾಷ್ಟ್ರಗಳಿಗೆ ನಾವು ಮಧ್ಯಮ ಹಸಿವಿನ ರಾಷ್ಟ್ರಗಳು ಅಂತ ಕರಿತೀವಿ. ಗಂಭೀರ ಹಸಿವಿನ ರಾಷ್ಟ್ರಗಳು ಅಂತಂದರೆ 20ರಿಂದ 34.9 ಅಷ್ಟು ಇರುವ ಸ್ಕೋರ್ಗಳಿಗೆ ನಾವು ಗಂಭೀರ ಹಸಿವಿನ ರಾಷ್ಟ್ರ ಅಂತ ಕರಿತೀವಿ. ಭಾರತ ಈ ಕ್ಯಾಟಗರಿಯಲ್ಲೇ ಬರುತ್ತೆ. ಕಳೆದ ಒಂದು 10 ವರ್ಷದಿಂದ ಭಾರತ ಇದೇ ಕ್ಯಾಟಗರಿಯಲ್ಲಿದೆ. ಇದರಿಂದ ಇನ್ನೂ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಇದರ ಅರ್ಥ ಏನು ಅಂತಂದರೆ, ಸರ್ಕಾರಗಳು ಏನು ಮಾಡಬೇಕು, ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ತಮ್ಮ ತಮ್ಮ ರಾಜ್ಯ ಅಥವಾ ತಮ್ಮ ರಾಷ್ಟ್ರದಲ್ಲಿ ಇನ್ನೊಂದು ಸ್ಕೀಮ್ಸ್, ಒಳ್ಳೆ ಸ್ಕೀಮ್ಸ್ ತಂದು ಪೌಷ್ಟಿಕ ಆಹಾರ ಮಕ್ಕಳಿಗೆ ನೀಡುವಂತೆ, ಮುಟ್ಟುವಂತೆ, ಅವರಿಗೆ ತಲುಪುವಂತೆ ಒಂದು ಹೊಸ ಹೊಸ ಸ್ಕೀಮ್ಸ್ನ ಲಾಂಚ್ ಮಾಡಬೇಕಾಗಿದೆ. ಬರೀ ಫ್ರೀ ಅಲ್ಲ ರೇಷನ್ ಕೊಟ್ಟರೆ ಅದು ಸಾಲದು. ಯಾಕಂದರೆ ಪೌಷ್ಟಿಕಾಂಶದ ಆಹಾರ ನಾವು ಕೊಡೋದಿಲ್ಲ, ಬರೀ ಹಸಿವು ನೀಗುವಷ್ಟು ಮಾತ್ರ ಆಹಾರ ಕೊಡ್ತೀವಿ. ಸೊ ಪೌಷ್ಟಿಕಾಂಶ ಮುಟ್ಟುವಷ್ಟು ನಾವು ಆಹಾರ ನೀಡಬೇಕಂತಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದು ಮಗು ಹುಟ್ಟಿ 5ನೇ ವರ್ಷವರೆಗೂ ಅದನ್ನು ಟ್ರ್ಯಾಕ್ ಮಾಡ್ತಾ ಇರಬೇಕು, ಅದು ಪೌಷ್ಟಿಕ ಆಹಾರ ನೀಡ್ತಾ ಇದೆ ಇಲ್ಲ ಅಂತೇಳಿ. ಸೊ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಆ ಮಗುವಿಗೆ ಆವಾಗವಾಗ ಸ್ಕೂಲ್ನಲ್ಲಿ ವಿಸಿಟ್ ಮಾಡಿಸಿ, ಮಕ್ಕಳಿಗೆ ಹೆಲ್ತ್ ಚೆಕಪ್ ಮಾಡಿಸಿ, ಅವರಿಗೆ ಪೌಷ್ಟಿಕಾಂಶ ಎಷ್ಟಿದೆ, ಕಡಿಮೆ ಇದ್ದರೆ ಅವ್ರಿಗೆ ಏನಾದರೂ ಸಪ್ಲಿಮೆಂಟ್ ಟ್ಯಾಬ್ಲೆಟ್ಸ್ ಕೊಡಬೇಕಾ, ಏನಾದರೂ ಸಿರಪ್ ಕೊಡಬೇಕು, ಈ ಥರ ಮಾಡಿ. ಆಮೇಲೆ ಸರ್ಕಾರದಿಂದ ಮೊಟ್ಟೆ, ಹಾಲು ಇದು ಕೊಡ್ತಾ ಇದ್ದಾರೆ, ಅದು ಸಾಲದೇ ಇಲ್ಲ ಅಂತಂದರೆ ಅಡಿಷ್ನಲ್ ಮತ್ತು ಏನಾದರೂ ಫುಡ್ ಐಟಮ್ಸ್ನ ಅವ್ರಿಗೆ ಕೊಡಬೇಕಾಗತ್ತೆ. ಇಲ್ಲ ಅಂತಂದರೆ ಈ 27% ಏನಿದೆ ನಮ್ಮ ಭಾರತದ್ದು, ಅದು ಇನ್ನೂ ಮುಂದುವರಿತಾ ಹೋಗ್ತಾ ಇದೆ. ಹಾಗೆ ಅದಾದಮೇಲೆ 30ರಿಂದ 49.9 ಸ್ಕೋರಷ್ಟು ಇರುವ ರಾಷ್ಟ್ರಗಳಿಗೆ ನಾವು ಭೀಕರ ಹಸಿವಿನ ರಾಷ್ಟ್ರಗಳು ಅಂತ ಕರಿತೀವಿ. ಆಮೇಲೆ 50ಕ್ಕಿಂತ ಹೆಚ್ಚು ಇದ್ದರೆ ಅದನ್ನು ನಾವು ಅತಿ ಭೀಕರ ಹಸಿವಿನ ರಾಷ್ಟ್ರಗಳು ಅಂತ ಕರಿತೀವಿ. ಅಂದರೆ ತೀರಾ ಕಡು ಬಡತನ, ಅಲ್ಲಿ ಪೌಷ್ಟಿಕಾಂಶ ಕೊರತೆ, ಹಸಿವಿನ ಮೊದಲು ಕೊರತೆ ಇರ್ತದೆ, ಅದರ ಜೊತೆಗೆ ಪೌಷ್ಟಿಕ ಕೊರತೆಯು ಇದ್ದೇ ಇರ್ತದೆ. ಡೀಟೇಲ್ಸ್ಗಳ ಬಗ್ಗೆ ನಾವು ನೋಡೋಣ. 2023ರಲ್ಲಿ 125 ರಾಷ್ಟ್ರಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವು. ಅಂದರೆ ಈ 125 ರಾಷ್ಟ್ರಗಳ ಡೇಟಾವನ್ನು ಕಲೆಕ್ಟ್ ಮಾಡಿ ಈ ಹಸಿವಿನ ಸೂಚ್ಯಂಕವನ್ನು ರಿಪೋರ್ಟಲ್ಲಿ ಹೊರತಂದಿದ್ದಾರೆ. ಸೊ 20 ರಾಷ್ಟ್ರಗಳು 5ಕ್ಕಿಂತ ಕಡಿಮೆ ಹಸಿವಿನ ಸೂಚ್ಯಂಕವನ್ನು ಹೊಂದಿದ್ದಾವೆ. ಅಂತಂದರೆ ಈ 5 ರಾಷ್ಟ್ರಗಳು ಇವರಿಗೆ ಯಾವುದೇ ತರಹದ ಪೌಷ್ಟಿಕಾಂಶ ಕೊರತೆ ಇಲ್ಲ ಅಂತೇಳಿ. ಅಂದರೆ 5ಕ್ಕಿಂತ ಕಡಿಮೆ ಸ್ಕೋರ್ ಇದೆ ಅಂತಂದರೆ ಬಹಳ ಒಳ್ಳೆ ಸ್ಥಾನದಲ್ಲಿ ಇವೆ ಮತ್ತು ಅವರಿಗೆ ಹಸುವಿನ ಕೊರತೆ ಇಲ್ಲ, ಪೌಷ್ಟಿಕಾಂಶದ ಕೊರತೆ ಇಲ್ಲ ಅಂತ ಹೇಳಿ ಇದು ಸೂಚಿಸ್ತದೆ. ಆದರೆ 125ನೇ ರ್ಯಾಂಕ್ನಲ್ಲಿ ಕೊನೆಯ ಸ್ಥಾನದಲ್ಲಿ ಸೆಂಟ್ರಲ್ ಆಫ್ರಿಕನ್ ರಿಪಬ್ಲಿಕ್ ರಾಷ್ಟ್ರ ಇದು ಕೊನೆಯ ಸ್ಥಾನವನ್ನು ಹೊಂದಿದ್ರೆ, ಅಂದರೆ ಬಹಳ ಗಂಭೀರವಾದ ಅತಿ ಭೀಕರವಾದ ಹಸಿವು ಇಲ್ಲಿದೆ ಅಂತ ಸೂಚಿಸ್ತು. 23ರಲ್ಲಿ ಭಾರತವು 111ನೇ ಸ್ಥಾನದಲ್ಲಿ ಇತ್ತು. ಹಾಗಾಗಿ ನಮ್ಮ ಹಸಿವಿನ ಮೌಲ್ಯ ಇವತ್ತು 28.8%ರಷ್ಟು ಇದೆ. ಸೊ ನಾವು ಇವತ್ತು ಕೂಡ ಗಂಭೀರ ಹಸಿವಿನಿಂದ ಕೂಡಿದ ರಾಷ್ಟ್ರ ಅಂತ ಹೇಳಿ ಅನ್ಕೋತೀವಿ. ಸೊ ನಾವು ಇದನ್ನೇ ಟಾಪ್ 5 ಮತ್ತು ಲಾಸ್ಟ್ 5 ರಾಷ್ಟ್ರಗಳು ಯಾವ್ಯಾವು ಅಂತ ಹೇಳಿ ನೋಡೋಣ. So Belarus, Bosnia and Herzegovina, Chile ಮತ್ತು ಚೈನಾ, ಇವ 4-5 ರಾಷ್ಟ್ರಗಳು ಏನಿವೆ ಇದು 5ಕ್ಕಿಂತ ಕಡಿಮೆ ಇರುವಂಥ ಸ್ಕೋರ್ಗಳ ರಾಷ್ಟ್ರಗಳು ಇವು. ಅದೇ ಲಾಸ್ಟ್ 4ಕ್ಕೆ ಯಾವುದು ಅಂತ ಹೇಳಿ ನೋಡಿದ್ರೆ Central African Republic, Madagascar, Yemen, Congo, ಇದು ಅವರ ಸ್ಕೋರ್. ಮುಂದಿನ ಇಂಡೆಕ್ಸ್ಗೆ ನಾವು ಬರೋದಾದ್ರೆ ಮುಂದಿನ ಸೂಚ್ಯಂಕ ವಿಶ್ವ ಸಂತೋಷದ ಸೂಚ್ಯಂಕ ಅಂತ ಹೇಳಿ ಕರಿತೀವಿ. ಏನಾಯ್ತು, ಈಗ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ನೀವು ಆ ಹಿಂದಿನ ವಿಡಿಯೋದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕಗಳ ವಿಸ್ತಾರವಾಗಿ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಬಂದೀವಿ. ಆ ವಿಡಿಯೋಗಳನ್ನ ನಾವು ಇನ್ನೂ ನೋಡಿಲ್ಲ ಅಂತಂದ್ರೆ ಇಲ್ಲಿ ಐ ಬಟನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಆ ವಿಡಿಯೋಗಳನ್ನ ನೋಡಿ. ಆ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಏನಾಯ್ತಂದ್ರೆ ಕೆಲವೊಂದು ಮಿತಿಗಳನ್ನ ಅದು ಹೊಂದಿತ್ತು. ಕಾಲಕ್ಕೆ ತಕ್ಕಂತೆ ನಾವು ಬದಲಾವಣೆ ಮಾಡ್ಕೊಂಡು ಬಂದಿದ್ರು ಕೂಡ ಕೆಲವೊಂದು ಮಿತಿಗಳನ್ನ ಇರೋದ್ರಿಂದ ನಾವು ಸಂಪೂರ್ಣ ಚಿತ್ರಣವನ್ನು ಇನ್ನೂ ತೋರಿಸ್ತಾ ಇರಲಿಲ್ಲ. ಹಾಗಾಗಿ ವಿಶ್ವಸಂಸ್ಥೆ ಏನು ಮಾಡ್ತು, ಒಂದು ವಿಶ್ವಸಂಸ್ಥೆಯ ಒಂದು ಭಾಗ ಇದೆ. ವಿಶ್ವಸಂಸ್ಥೆಯ ಭಾಗ ಯಾವುದು? ವಿಶ್ವಸಂಸ್ಥೆ ಸುಸ್ಥಿರ ಅಭಿವೃದ್ಧಿ ಪರಿಹಾರ ಜಾಲ ಅಂತೇಳಿ ಒಂದು ಸಂಸ್ಥೆ ಇದೆ. ಆ ಒಂದು ಭಾಗ ಏನು ಮಾಡ್ತು, 2012ರಲ್ಲಿ ಮೊದಲ ಬಾರಿಗೆ ವಿಶ್ವ ಸಂತೋಷದ ವರದಿ ಅಂತೇಳಿ ಅದನ್ನು ಪ್ರಕಟಣೆ ಮಾಡಿತು. ಇದು ಹೇಗೆ ಪ್ರಕಟಣೆ ಮಾಡಿತು ಅಂತಂದರೆ 1972ರಿಂದ ಭೂತಾನ್ ಸರ್ಕಾರ ಏನು ಮಾಡ್ತಾ ಇತ್ತು, ಒಟ್ಟು ರಾಷ್ಟ್ರೀಯ ಸಂತೋಷ, ಹೀಗೆ ಒಟ್ಟು ದೇಶೀಯ ಉತ್ಪನ್ನ, ಒಟ್ಟು ರಾಷ್ಟ್ರ ಉತ್ಪನ್ನ ಅಂತ ಹೇಳಿ ಲೆಕ್ಕ ಮಾಡ್ತಿತ್ತು. ಅದ್ರ ಜೊತೆಗೆ ಅದು ಸಂತೋಷದ ದರವನ್ನು ಅಥವಾ ಸಂತೋಷದ ಲೆಕ್ಕಾಚಾರವನ್ನು ಕೂಡ ಅದು ಒಂದು ಮಾಪನ ಮಾಡಿ ಅಂಕಿಅಂಶಗಳನ್ನು ಹೊರಗಿಡುವ ಒಂದು ಪ್ರಯತ್ನ 1972ರಿಂದ ಭೂತಾನ್ ಮಾಡ್ತಾ ಇದೆ. ಸೊ ಅದೇ ಆಧಾರದ ಮೇಲೆ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಪರಿಹಾರ ಜಾಲ ಕೂಡ 2012ರಲ್ಲಿ ಇದನ್ನ ಮೊದಲ ಬಾರಿಗೆ ಆ ವರದಿಯನ್ನು ಪ್ರಕಟಣೆ ಮಾಡುತ್ತೆ. ಹಾಗಾದ್ರೆ ಇದರಲ್ಲಿ ಯಾವ್ಯಾವ ಆಯಾಮಗಳಲ್ಲಿ ನಾವು ವಿಶ್ವ ಸಂತೋಷವನ್ನ ಲೆಕ್ಕಾಚಾರ ಮಾಡ್ತೀವಿ ಅಂತೇಳಿ ನೋಡಿದಾಗ, ಮೊದಲ ಬಾರಿ ತಲಾ ಆದಾಯ ಅಧಿಕವಾಗಿ ಇದ್ದರೆ ಅದು ಸಂತೋಷದ ಒಂದು ಪ್ಯಾರಾಮೀಟರ್ ಅಂತ ಹೇಳಿ ಹೇಳ್ಬೋದು, ಒಂದು ಕಾರಣ ಅಂತ ಹೇಳಿ ಹೇಳ್ಬೋದು. ಆಮೇಲೆ ಎರಡನೇದಾಗಿ ಆರೋಗ್ಯಪೂರ್ಣ ನಿರೀಕ್ಷಿತ ಜೀವಿತಾವಧಿ. ಜೀವಿತಾವಧಿ ನೋಡಿದ್ವಿ, ಜಪಾನ್ ಹೈಯೆಸ್ಟ್ ಇದೆ 83.6. ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ ಇದನ್ನ. ಸೊ ನಿರೀಕ್ಷಿತ ಜೀವಿತಾವಧಿ ಚೆನ್ನಾಗಿ ಇದ್ದು ಆಮೇಲೆ ಆರೋಗ್ಯಕರವಾಗಿ ಬಾಳ್ಬೇಕು ಅಷ್ಟು ವರ್ಷ. ಬರೀ ರೋಗ ರುಜಿನಗಳಿಂದ ನಾವು ಬರೀ ಹೇಗೋ ಮಾಡಿ ಮ್ಯಾನೇಜ್ ಮಾಡಿ ಬರ್ತಾ ಇದ್ದಾರೆ ಅಂತಂದ್ರೆ ಅಷ್ಟೇ ಸಾಲದು. ಆರೋಗ್ಯವಾಗಿ ನಿರೀಕ್ಷಿತ ಜೀವಿತಾವಧಿ ಒಂದು 75ರಿಂದ 80 ವರ್ಷವರೆಗೂ ಇದ್ರೆ ಅದನ್ನು ನಾವು ಚೆನ್ನಾಗಿ ಅದು ಸಂತೋಷದ ಒಂದು ಕಾರಣ ಅಂತೇಳಿ ಹೇಳ್ಬೋದು. ಸೊ ಯಾರೊಬ್ಬರನ್ನಾದರೂ ಪರಿಗಣಿಸಬಹುದು, ಅಂದ್ರೆ ಕಷ್ಟ ಕಾಲದಲ್ಲಿ ಯಾರಾದರೂ ಒಬ್ರು ಇದ್ದಾರ ಅವ್ರ ಮೇಲೆ ನಿರ್ಭರವಾಗಕ್ಕೆ ಅಂತೇಳಿ ಅದನ್ನು ಕೂಡ ಇಲ್ಲಿ ಜಡ್ಜ್ ಮಾಡ್ತೀವಿ. ಇದು ಯಾಕಂತಾರೆ ಈ ಮೂರನೇ ಪಾಯಿಂಟ್, ಈಗ ಕೋವಿಡ್ ಅಂತ ಸಮಯ ಬಂದಾಗ ಬೇರೆ ಬೇರೆ ಪೇಟೆಗಳಲ್ಲಿ ಅಥವಾ ಊರುಗಳಲ್ಲಿ ನೀವೇನ್ ಮಾಡ್ತಾ ಇರ್ತೀರಿ, ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಫ್ಯಾಮಿಲಿಯಿಂದ ದೂರ ಇರುತ್ತೆ. ಆ ಟೈಮಲ್ಲಿ ನಿಮ್ಮ ಕಷ್ಟ ಕಾಲದಲ್ಲಿ ನಿಮಗೆ ಇಮಿಡಿಯೇಟ್ ಆಗಿ ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಬರ್ತಾರಾ ಅಂಥೇಳಿ ನಾವು ನೋಡಿದಾಗ ಆ ಒಂದು ಕಾರಣವನ್ನು ಕೂಡ ನಾವಿಲ್ಲಿ ಪರಿಗಣನೆಗೆ ತಗೋಬೇಕಾಗತ್ತೆ. ಆಮೇಲೆ ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ಜೀವನ ಆಯ್ಕೆಯ ಸ್ವಾತಂತ್ರ್ಯ. ಸೊ ಈ freedom to make life choices, ನಿಮಗೆ ಏನು ಇಷ್ಟ ಇದೆಯೋ ಅದನ್ನೇ ಮಾಡೋಕೆ ಎಷ್ಟು ಸ್ವಾತಂತ್ರ್ಯ ನಿಮ್ಮಲ್ಲಿದೆ ಅದನ್ನು ಕೂಡ ನಾವು ನೋಡ್ತೀವಿ. ಆಮೇಲೆ ಭ್ರಷ್ಟಾಚಾರದಿಂದ ಮುಕ್ತಿ, ಭ್ರಷ್ಟಾಚಾರದಿಂದ ನೀವು ಎಷ್ಟು ದೂರ ಇರೋಕೆ, ಅಂದರೆ ಭ್ರಷ್ಟಾಚಾರ ನಿಮಗೆ ಜೀವನದಲ್ಲಿ ಏನಾದರೂ ಕಾಟ ಕೊಡ್ತಿದೆಯಾ ಅದನ್ನು ಕೂಡ ಇಲ್ಲಿ ಗಮನದಲ್ಲಿ. ಯಾಕಂದ್ರೆ ಭ್ರಷ್ಟಾಚಾರ ನಿಮಗೆ ಕಾಟ ಕೊಡ್ತಾ ಇತ್ತಂತಂದ್ರೆ ಆವಾಗ ನೀವು ಖುಷಿಯಾಗಿರೋಕ್ಕೆ ಸಾಧ್ಯ ಆಗ. ಅದರ ಜೊತೆಗೆ ಔದಾರ್ಯತೆಯು ಕೂಡ ಅದು ಮೇಜರ್ ಮಾಪನ ಅಂತೇಳಿ ಇಲ್ಲಿ ಚೆಕ್ ಮಾಡ್ತಾರೆ. ಔದಾರ್ಯತೆ ಯಾಕಂತಂದ್ರೆ ನೀವು ಸಂತೋಷವಾಗಿದ್ರೆ ನೀವು ಬೇರೆಯವರಿಗೆ ಔದಾರ್ಯತೆಯನ್ನು ತೋರಿಸ್ತೀರಿ, ಬೇರೆಯವರಿಗೆ ಹೆಲ್ಪ್ ಮಾಡುವ ಒಂದು ಮನಸ್ಸು ನಿಮಗೆಲ್ಲಿ ಬರುತ್ತೆ. ಹಾಗಾಗಿ ಸಂತೋಷದ ಸೂಚ್ಯಂಕದಲ್ಲಿ ಔದಾರ್ಯತೆ ಕೂಡ ಒಂದು ಪ್ಯಾರಾಮೀಟರ್ ಆಗಿ ನಾವು ನೋಡ್ತೀವಿ. ಸೊ ಮುಂದೆ ಏನಾಗುತ್ತೆ, ವಿಶ್ವ ಸಂತೋಷದ ವರದಿ ಏನು 2023ರಲ್ಲಿ ಹೊಸದಾಗಿ ಪ್ರಕಟಣೆ ಆಗಿದೆ. ಇದೊಂದು ಸ್ವತಂತ್ರ ಗುಂಪಿನ ಒಂದು ಸಂಶೋಧಕರು ಸೇರಿಕೊಂಡು 137 ರಾಷ್ಟ್ರಗಳಿಗೆ ಸಿದ್ಧಪಡಿಸಿದ್ದಾರೆ. ಸೊ ಮೊದಲನೇ ಸ್ಥಾನದಲ್ಲಿ ಫಿನ್ಲ್ಯಾಂಡ್ ಅತ್ಯಂತ ಸಂತೋಷಯುಕ್ತ ರಾಷ್ಟ್ರ ಅಂತೇಳಿ ಇದನ್ನು ಹೇಳ್ತೀವಿ. ಆಮೇಲೆ ಕೊನೆಯ ಸ್ಥಾನದಲ್ಲಿ ಅಫ್ಘಾನಿಸ್ತಾನ ಇವತ್ತು ಇದೆ. ನಮ್ಮ ಭಾರತದ ಸ್ಥಿತಿ ಏನಿದೆ ಅಂತಂದರೆ 126ನೇ ಸ್ಥಾನದಲ್ಲಿ ನಾವು ಭಾರತವನ್ನು ಕಾಣ್ತೀವಿ. ಭಾರತದ ಮೌಲ್ಯ 4.036, ಅಂದರೆ ಒಂದು ಕಡಿಮೆ ಸ್ತರದ ಮೌಲ್ಯ ಅಂತ ಹೇಳಿ ಹೇಳ್ಬೋದು. ಆದರೆ ಈ ರಿಪೋರ್ಟ್ ಏನಾಗಿದೆ, ಇದು ಒಂದು ಇಂಡಿಪೆಂಡೆಂಟ್ ರಿಸರ್ಚರ್ಸ್ ಅಂತ ಮಾಡೋದು, ಒಂದು ಸ್ವತಂತ್ರ ಗುಂಪಿನ ಸಂಶೋಧಕರಿಂದ ಇದನ್ನು ರೆಡಿ ಮಾಡಿದ್ದಾರೆ. ಇದು ಯುನೈಟೆಡ್ ನೇಷನ್ಸ್ ಇಂದ ಫಾರ್ಮಲ್ ಆಗಿ ಬಂದಿಲ್ಲ. ಹಾಗಾಗಿ ಈ ರೀಸೆಂಟ್ ಆಗಿರೋ ರಿಪೋರ್ಟ್ಸ್ ಕೆಲವೊಂದು ಕ್ರಿಟಿಸಿಸಮ್ಸ್ ಇದರ ಬಗ್ಗೆ ನೀವು ಟೀಕೆ ಟಿಪ್ಪಣಿಗಳನ್ನು ನೀವು ನ್ಯೂಸ್ ಪೇಪರ್ಸಲ್ಲಿ ನೋಡಿರ್ಬೋದು ಅಥವಾ ನ್ಯೂಸ್ ಚಾನೆಲ್ಸ್ಗಳಲ್ಲಿ ಕೂಡ ಬಂದಿತ್ತು. ಇದು 2023 ಈಗ ರಿಪೋರ್ಟ್ ಬಿಡುಗಡೆ ಆದ ವರದಿ ಮಾಡಿದ್ರು ಬೇರೆ ಬೇರೆ ನ್ಯೂಸ್ ಚಾನೆಲ್ಸ್ನವರು. ಸೊ ಅಲ್ಲಿ ಕೂಡ ನೀವು ಕೆಲವು ಟೀಕೆ ಟಿಪ್ಪಣಿಗಳನ್ನು ನೋಡಿರ್ಬೋದು. ಯಾಕಂದರೆ ಇದು ಒಂದು ಇಂಡಿಪೆಂಡೆಂಟ್ ರಿಸರ್ಚ್ ಮಾಡಿದ್ದು, ಹಾಗಾಗಿ ಇದು ನಿಖರವಾಗಿಲ್ಲ ಅಥವಾ ಯಾವುದೋ ಒಂದು ಅಜೆಂಡಾ ಮೇಲೆ ಮಾಡಿದ್ದಾರೆ ಅಂತ ಹೇಳಿ ಟೀಕೆ ಮಾಡಿದರು. ಸೊ ಇದೊಂದು ಪರಿಗಣನೆ ನೋಡಬೇಕು. ಸೊ ಇದನ್ನು ಕೂಡ ನಾವು ಪರಿಗಣನೆಗೆ ತಗೋಬೇಕಾಗತ್ತೆ. ಆದರೆ ನನಗೆ ಅನಿಸೋ ಪ್ರಕಾರ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ನಿಮಗೆ ಇದ್ರ ಮೇಲೆ ಹೆಚ್ಚಾಗಿ ಕ್ವಶನ್ಸ್ ಬರಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದರೆ ಇದು ಫಾರ್ಮಲ್ ಆಗಿ UN ಇಂದ ಬಿಡುಗಡೆಯಾದ ಒಂದು ರಿಪೋರ್ಟ್ ಅಲ್ಲ. ಸೊ UN ಇದು ಈ ರಿಪೋರ್ಟನ್ನು ಬಿಡುಗಡೆ ಮಾಡೋಕ್ಕೆ ಶುರು ಮಾಡ್ತಂತಂದರೆ ಮುಂದೆ ಇದನ್ನು ಅಪ್ಡೇಟ್ ಮಾಡ್ತಾರೆ. ಸೊ ಈ ವರದಿ ಪ್ರಕಾರ ಫಿನ್ಲ್ಯಾಂಡ್, ಡೆನ್ಮಾರ್ಕ್, ಐಸ್ಲ್ಯಾಂಡ್, ಇಸ್ರೇಲ್ ಮತ್ತು ನೆದರ್ಲ್ಯಾಂಡ್ಸ್ ಇವು ಟಾಪ್ 5 ಕಂಟ್ರೀಸಲ್ಲಿ ಇದ್ದಾವೆ. ಕೊನೆಯ 5 ರಾಷ್ಟ್ರಗಳಲ್ಲಿ Afghanistan, Lebanon, Sierra Leone, Zimbabwe ಮತ್ತು ಕಾಂಗೋ. ಸೊ ಕೊನೆ ಇವತ್ತಿನ ವಿಡಿಯೋ ಇಂಡೆಕ್ಸ್ನಲ್ಲಿ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ, so global gender gap index ಅಂತ ಹೇಳಿ ಕರಿತೀವಿ. ಸೊ ಈ ಇಂಡೆಕ್ಸ್ನ ವರ್ಲ್ಡ್ ಎಕನಾಮಿಕ್ ಫೋರಮ್ 2006ರಿಂದ ಬಳಕೆ ಮಾಡೋಕ್ಕೆ ಶುರು ಮಾಡೋಣ. ಜಾಗತಿಕ ಲಿಂಗ ವರದಿಯಲ್ಲಿ ಇದನ್ನು ಪ್ರಕಟಿಸ್ತಾ ಬಂತು. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಗ್ಲೋಬಲ್ ಇನ್ಇಕ್ವಾಲಿಟಿ ಇಂಡೆಕ್ಸ್, ಲಿಂಗ ತಾರತಮ್ಯದ ಸೂಚ್ಯಂಕ ಅಂತೇಳಿ ಅದನ್ನು ಕೂಡ ನಾವು ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸ್ಟಡಿ ಮಾಡಿದ್ವಿ. ನೀವು ಕೇಳಬಹುದು, ಗ್ಲೋಬಲ್ ಇನ್ಇಕ್ವಾಲಿಟಿ ಇಂಡೆಕ್ಸ್ ಮತ್ತು ಅಂದರೆ ಲಿಂಗ ಅಸಮಾನತೆ ಸೂಚ್ಯಂಕ ಮತ್ತು ಇವತ್ತಿನ ಲಿಂಗ ಅಂತರ ಸೂಚ್ಯಂಕದಲ್ಲಿ ಏನು ವ್ಯತ್ಯಾಸ ಅಂತೇಳಿ ನೋಡ್ಬೋದು. ಲಿಂಗ ಅಸಮಾನತೆ ಸೂಚ್ಯಂಕದಲ್ಲಿ ಅದು ಹೆಚ್ಚಾಗಿ ಅಲ್ಲಿ ನಾವು ದೇಶದ ಏಳಿಗೆಗೆ ಹೇಗೆ ಮಾರಕ ಆಗ್ತದೆ, ನಿಮ್ಮ ಲಿಂಗ ಅಸಮಾನತೆ ಅಂತಂದರೆ ಹೆಣ್ಮಕ್ಳಿಗೆ ನೀವು ಸಮಾನವಾದ ಅವಕಾಶ ನೀಡಲಿಲ್ಲ ಅಂತಂದರೆ, ಎಲ್ಲಿ ಕೆಲಸದಲ್ಲಿ ಉದ್ಯೋಗಾವಕಾಶಗಳಲ್ಲಿ ನೀವು ಸಮಾನವಾದ ಅವಕಾಶವನ್ನು ನೀಡಲಿಲ್ಲ ಅಂತಂದರೆ, ಅರ್ಧ ಹೆಣ್ಮಕ್ಳು ಕೆಲಸದಿಂದ ಹೊರಗಿರ್ತಾರೆ. ಅವಾಗ ಏನಾಗುತ್ತೆ, ಕೆಲಸದಿಂದ ಹೊರಗಿದ್ದಂಗೆ ದೇಶದ ಏಳಿಗೆಗೆ ಅವರು ಪೂರಕವಾಗಿ ಇರೋದಿಲ್ಲ. ಅವಾಗ ದೇಶದ ಮೇಲೆ ಭಾರ ಆಗ್ತಾರೆ. ಹಾಗಾಗಿ ನಿಮ್ಮ ದೇಶಕ್ಕೆ ಸಂಪೂರ್ಣವಾಗಿ ಏಳಿಗೆ ಹೊಂದೋದಿಲ್ಲ. ಸೊ ಆ ಆಯಾಮದಿಂದ, ಅಂದರೆ ದೇಶದ ಏಳಿಗೆಯ ಆಯಾಮದಿಂದ ನೋಡಿದಾಗ ನಾವು ಯಾವುದನ್ನ ನೋಡ್ತೀವಿ, ಲಿಂಗ ಅಸಮಾನತೆಯ ಸೂಚ್ಯಂಕವನ್ನು ನೋಡ್ತೀವಿ. ಆದರೆ ಇವತ್ತಿನ ಸೂಚ್ಯಂಕದಲ್ಲಿ, ಜಾಗತಿಕ ಲಿಂಗ ಅಂತರ ಸೂಚ್ಯಂಕದಲ್ಲಿ ನಾವೇನು ನೋಡ್ತೀವಿ ಅಂತಂದ್ರೆ ಇದು ಅಸಮತೋಲನವನ್ನು ಮಾಪನ ಮಾಡ್ತದೆ. ಈ ಸೂಚ್ಯಂಕದಲ್ಲಿ ನಾವು ಎಷ್ಟು ಸಬಲೀಕರಣವಾಗಿದ್ದಾರೆ ಹೆಣ್ಣು ಅಂತೇಳಿ ಆ ಒಂದು ಆ್ಯಂಗಲ್ನಲ್ಲಿ ಇವತ್ತು ನೋಡ್ತೀವಿ. ಈ ಸೂಚ್ಯಂಕದಲ್ಲಿ ಈ ಸೂಚ್ಯಂಕದ ಮೌಲ್ಯ 0 to 1 ನಡುವೆ ಇರ್ತದೆ. 1 ಅಂತಂದರೆ ಒಂದು ಮಾರ್ಕ್ ಇತ್ತಂತಂದರೆ ಸಂಪೂರ್ಣ ಸಮಾನತೆ ಇದೆ, 0 ಅಂತಂದರೆ ಸಂಪೂರ್ಣ ಅಸಮಾನತೆ ಇದೆ ಅಂತೇಳಿ ಅದು ತೋರಿಸ್ಕೊಡ್ತದೆ. ಸೊ ನಮ್ಮ ಭಾರತದ ವಿಚಾರದಲ್ಲಿ 68.4% ನಾವು ಇದ್ದೇವೆ. ಸೊ 23ರಲ್ಲಿ ಈ ವರದಿ ಹೊಸದಾಗಿ ಪ್ರಕಟಣೆ ಆಗಿದೆ. ಲೇಟೆಸ್ಟ್ ಆಗಿ 146 ರಾಷ್ಟ್ರಗಳ ಬಗ್ಗೆ ಅಧ್ಯಯನ ಮಾಡಿ ಭಾರತಕ್ಕೆ ನಮಗೆ 127ನೇ ಸ್ಥಾನ ಸಿಕ್ಕಿದೆ. ಇಲ್ಲಿ ನಮ್ಮ ವ್ಯಾಲ್ಯೂ ಏನಿದೆ ಅಂತಂದ್ರೆ ನಮ್ಮ ಮೌಲ್ಯ 0.643 ಮೌಲ್ಯ ಪಡೆದುಕೊಂಡು 2022ರಲ್ಲಿ ನಾವು 135ನೇ ರ್ಯಾಂಕ್ ಪಡೆದುಕೊಂಡಿದ್ವಿ. ಅದರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಒಂದು 8 ರ್ಯಾಂಕ್ ನಾವು ಇಂಪ್ರೂವ್ಮೆಂಟ್ ಮಾಡಿ 127ನೇ ರ್ಯಾಂಕಕ್ಕೆ ನಾವು ಸುಧಾರಣೆ. ಓಕೆ, ಸೊ ಆಗಲೇ ಹೇಳ್ದಂಗೆ ಲಿಂಗ ಅಂತರ ಸೂಚ್ಯಂಕ ಏನಿದೆ ನಾವು ಹೆಚ್ಚಾಗಿ ಸಬಲೀಕರಣದ ವಿಚಾರದಲ್ಲಿ ನೋಡ್ತೀವಿ. ಸೊ ಅದಕ್ಕೆ ಮತ್ತೆ ಬೇರೆ ಬೇರೆ ಉಪಸೂಚ್ಯಂಕಗಳನ್ನು ಕನ್ಸಿಡರ್ ಮಾಡ್ತೀವಿ. ಅದು ಯಾವುದು ಅಂತೇಳಿ ನೋಡೋಣ. ಆರ್ಥಿಕ ಪಾಲ್ಗೊಳ್ಳುವಿಕೆ ಮತ್ತು ಅವಕಾಶ ಎಷ್ಟು ಸಿಗ್ತಾ ಇದೆ ಇವತ್ತು ಪುರುಷರ ಸಮಾನ. ಆಮೇಲೆ ಶೈಕ್ಷಣಿಕ ಸ್ಥಿತಿ ಅಥವಾ ಎಜುಕೇಶನಲ್ ಅಟೈನ್ಮೆಂಟ್ ಏನಿದೆ, ಅಚೀವ್ಮೆಂಟ್ ಎಷ್ಟು ಏನಿದೆ ಶಿಕ್ಷಣದಲ್ಲಿ. ಅದೇ ಥರ ಆರೋಗ್ಯ, ಅವರ ಆರೋಗ್ಯದ ಸ್ಥಿತಿ ಹೇಗಿದೆ, ಆರೋಗ್ಯ ಸವಲತ್ತುಗಳು ಅವರಿಗೆ ಸಿಗ್ತಾ ಇದೆಯೋ. ಕೊನೆಯದಾಗಿ ರಾಜಕೀಯ ಸಬಲೀಕರಣ. ಸೊ ನಾವು ಹಿಂದಿನ ವಿಡಿಯೋದಲ್ಲಿ ಲಿಂಗ ಅಸಮಾನತೆಯ ಸೂಚ್ಯಂಕದಲ್ಲಿ ಈ ರಾಜಕೀಯ ಸಬಲೀಕರಣದ ಬಗ್ಗೆ ನಾವು ಡಿಸ್ಕಸ್ ಮಾಡಿರಲಿಲ್ಲ. ನಾವು ಬರೀ ಅಲ್ಲಿ ಹೆಲ್ತ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಆಮೇಲೆ ಆರ್ಥಿಕ ಪಾಲ್ಗೊಳ್ಳುವಿಕೆ ಅಂದರೆ ಆರ್ಥಿಕ ಪಾಲ್ಗೊಳ್ಳುವಿಕೆನ ನಾವು ಲೇಬರ್ ಪಾರ್ಟಿಸಿಪೇಷನ್ ಅಂತೇಳಿ ಕರೆದಿದ್ವಿ. ಅದನ್ನು ಲೇಬರ್ ಅಂತಂದರೆ ಕೆಲಸದ ಅವಕಾಶದಲ್ಲಿ ಡೈರೆಕ್ಟಾಗಿ ನಾವು ಕೆಲಸದ ವಿಚಾರದಲ್ಲಿ ನೋಡಿದ್ವಿ. ಆದರೆ ಇಲ್ಲಿ ಆರ್ಥಿಕ ಪಾಲುಗೊಳ್ಳುವಿಕೆ ಏನು ಅಂದರೆ ಬಿಸ್ನೆಸ್ ಕೂಡ ಮಾಡಿರ್ಬೋದು ಇಲ್ಲಿ. ಸೊ ಅದನ್ನು ನಾವು ಇಲ್ಲಿ ಕನ್ಸಿಡರ್ ಮಾಡ್ತೀವಿ. ಸೊ ಜಾಗತಿಕ ಲಿಂಗ ಅಂತರ ಮತ್ತೆ ನಾವು ಜಾಗತಿಕ ಲಿಂಗ ಅಸಮಾನತೆ ಸೂಚ್ಯಂಕದ ನಡುವೆ ಇವೇ ಮೇನ್ ಡಿಫ್ರೆನ್ಸ್. ಸೊ ಇದು ಹಸಿವಿನ ಸೂಚ್ಯಂಕ ಅಲ್ಲ, ಇದು ಲಿಂಗ ಅಂತರ, ಅತಿ ಕಡಿಮೆ ಲಿಂಗ ಅಂತರ ಹೊಂದಿರುವ ರಾಷ್ಟ್ರಗಳು ಮತ್ತು ಅತಿ ಹೆಚ್ಚು ಅಂತರ ಹೊಂದಿರುವ ರಾಷ್ಟ್ರಗಳು Iceland, Norway, Finland, New Zealand ಮತ್ತು ಸ್ವೀಡನ್. ಇವು ಅತಿ ಹೆಚ್ಚು ಅಂದರೆ ಅತಿ ಕಡಿಮೆ ಲಿಂಗ ಅಂತರ ಇರುವ ರಾಷ್ಟ್ರಗಳು. ಅತಿ ಹೆಚ್ಚು ಅಂತರ ಇರುವ ಅಂದರೆ ಅಫ್ಘಾನಿಸ್ತಾನ್, ಚಾಡ್, ಅಲ್ಜೀರಿಯಾ, ಇರಾನ್ ಮತ್ತು ಪಾಕಿಸ್ತಾನ. ಸೊ ಇಲ್ಲಿ ಹೆಚ್ಚು ತಾರತಮ್ಯ ಇದೆ ಅಥವಾ ಅಂತರ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 3 ಇಂಪಾರ್ಟೆಂಟ್ ಇಂಡೆಕ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಏನಂತಂದರೆ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂದರೆ ಜಾಗತಿಕ ಹಸಿವಿನ ಇಂಡೆಕ್ಸ್ ಬಗ್ಗೆ ಮಾತಾಡಿದ್ವಿ. ಆಮೇಲೆ ಎರಡನೇದಾಗಿ ನಾವು ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಥವಾ ವಿಶ್ವ ಸಂತೋಷ ಇಂಡೆಕ್ಸ್ ಅದರ ಬಗ್ಗೆನೂ ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ಆಮೇಲೆ ಕೊನೆಯದಾಗಿ ಜಾಗತಿಕ ಲಿಂಗ ಅಂತರದ ಸೂಚ್ಯಂಕದ ಬಗ್ಗೆಯೂ ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಈ ವಿಡಿಯೋದಿಂದ ನಮ್ಮ ಸಾಮಾಜಿಕ ಸೂಚ್ಯಂಕಗಳು ಏನೇನಿದ್ವು ಅವೆಲ್ಲ ಸಾಮಾಜಿಕ ಸೂಚ್ಯಂಕಗಳು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣಗೊಂಡವು. ಸೊ ಮುಂದಿನ ವಿಡಿಯೋದಲ್ಲಿ ನಾವು ನಮ್ಮ ಆರ್ಥಿಕ ನೀತಿಗಳ ಬಗ್ಗೆ ಡಿಸ್ಕಷನ್ನ ಮುಂದುವರಿಸ್ಕೊಂಡು ಹೋಗೋಣ. ನಮ್ಮ ದೇಶದಲ್ಲಿ ಸ್ವತಂತ್ರದ ನಂತರ ಯಾವ ಆರ್ಥಿಕ ಪರಿಸ್ಥಿತಿ ಇತ್ತು, ಆಮೇಲೆ ನಾವು ಸಬಲೀಕರಣವನ್ನು ಮಾಡ್ಕೊಂಡಿವಿ, ಆರ್ಥಿಕ ಸಬಲೀಕರಣ. ಆ ಆರ್ಥಿಕ ಸಬಲೀಕರಣ ಬಗ್ಗೆ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಮ್ಮ ವಿಡಿಯೋ ಇಷ್ಟ ಆದರೆ ನೀವು ಖಂಡಿತ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ನೀವು ಖಂಡಿತ ಶೇರ್ ಮಾಡ್ಕೋಬೇಕು. ಯಾವುದೇ ಕ್ವೆಶನ್ಸ್ ಇತ್ತಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಡೈರೆಕ್ಟಾಗಿ ನೀಡ್ತೀನಿ. ಅದೇ ಥರ ಈ ಸೀರೀಸ್ನ ನೀವು ನೋಡಿದ್ದಿಲ್ಲ ಅಂತಂದರೆ ಮೊದಲನೇದಿಂದ ಈ ಸೀರೀಸ್ನ ನೋಡೋಕ್ಕೆ ಶುರು ಮಾಡಿ. ಅಂದರೆ ನಿಮಗೆಲ್ಲ ಬೇಸಿಕ್ಸ್ ಅರ್ಥ ಆಗುತ್ತೆ. ಅದು ಹೋಗ್ತಾ ಹೋಗ್ತಾ ನಾನು ಮುಂದೆ ಹಾಕಿರೋ ವಿಡಿಯೋಸ್ ಕೂಡ ನಿಮಗೆ ಈಸಿಯಾಗಿ ಇನ್ನೂ ಅರ್ಥ ಆಗುತ್ತೆ. ನಮ್ಮ ಚಾನೆಲ್ನ ನೋಡ್ತಾ ಇರಿ. ಅಲ್ಲಿವರೆಗೂ thank you for watching.